ವಿಧಾನ ಪರಿಷತ್ ಸದಸ್ಯರಾದ ಹಾಗೂ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀಯುತ ಪುಟ್ಟಣ್ಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರಿದ ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಟಿಎನ್ ರಾಧಾಕೃಷ್ಣ ಶುಭ ಹಾರೈಸಿದರು.
ಸರ್, ನಾಳೆ ಪುಟ್ಟಣ್ಣ ಅವ್ರ ಹುಟ್ಟುಹಬ್ಬ, ವಿಧಾನ ಪರಿಷತ್ ಸದಸ್ಯ ಸದಸ್ಯರು ಇವತ್ತು ಏನು ಹೇಳ್ತೀರಾ ನಿಮ್ಮ ಕ್ಷೇತ್ರದ ಪುಟ್ಟಣ್ಣ?
ಎಲ್ರಿಗೂ ನಮಸ್ಕಾರ. ತಾವು ಕೇಳ್ತಾ ಇದ್ರಿ, ನಮ್ಮ ಮುಖಂಡರು ಹಾಗೂ ಮೇಲ್ಮನೆ ಸದಸ್ಯರಾದ ಸನ್ಮಾನ್ಯ ಶ್ರೀ ಪುಟ್ಟಣ್ಣವರ ಜನ್ಮದಿನ ನಾಳೆ. ನಮ್ಮ ರಾಜಾಜಿನಗರದ ex M L A candidate ಕೂಡ ಅವರು. ಸ್ವಲ್ಪದಲ್ಲಿ ಮನ ಈಗ ನಮಗೆ ಡಿಫ್ಯಾಕ್ಟೋ ಅವರು ನಮಗೆ ಎಮ್ ಎಲ್ ಎನೇ ಹೇಳಬೇಕು ಅಂತ ಅಂದರೆ ಅವರು ಸೋತಿರುವಂಥ ಅಭ್ಯರ್ಥಿ ಹಾಗೂ ನಮ್ಮ ಮುಖಂಡರು ಕೂಡ. ಅವರ ಜನ್ಮದಿನದ ಪ್ರಯುಕ್ತ ನಾವು ಒಂದು ಅದ್ಧೂರಿಯಾಗಿ ಸನ್ಮಾನ ಕೂಡ ಹಮ್ಮಿಕೊಂಡಿದ್ದೀವಿ ಇಂಜಿನಿಯರ್ಸ್ ಕ್ಲಬ್ಬಲ್ಲಿ, ಬಸವೇಶ್ವರ ಏತ್ ಮೇಲೆ ಇಂಜಿನಿಯರ್ಸ್ ಕ್ಲಬ್ಬಲ್ಲಿ ಹಮ್ಮಿಕೊಂಡಿದ್ದೀವಿ. ಸಮಸ್ತ ರಾಜಾಜಿನಗರ ಕ್ಷೇತ್ರದ ಜನತೆ ಪರವಾಗಿ ಹಾಗೂ ಎಲ್ಲ ನಾಡಿನ ಜನತೆ ಪರವಾಗಿ ಪುಟ್ಟಣ್ಣವರಿಗೆ ಶುಭ ಕೋರಲಿಕ್ಕೆ ಇಚ್ಛೆ ಪಡ್ತೀನಿ. ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚು ಕಾಲ ಬಾಳಿ ನಮಗೆ ಜನತೆಗೆ ಸೇವೆ ಮಾಡಲಿಕ್ಕೆ ಆ ಭಗವಂತ ಕರ್ ಒಂದು ಇದು ಕರುಣಿಸಲಿ ಅಂತ.